Lokayukta S P ವಿರುದ್ಧ ಭ್ರಷ್ಟಾಚಾರದ ಆರೋಪ ಕೇಳಿಬಂದಿದೆ. ಶ್ರೀನಾಥ್ ಜೋಶಿಗೆ ಢವಢವ ಶುರುವಾಗಿದೆ. ಬಂಧನದ ಭೀತಿ ಇದೆ. ಕೋರ್ಟ್ ಮೊರೆ ಹೋಗಿದ್ದಾರೆ ಈಗ ಶ್ರೀನಾಥ್. ನಿರೀಕ್ಷಣಾ ಬೇಲ್ಗೆ ಕೋರ್ಟ್ ಕದ ತಟ್ಟಿದ್ದಂತಹ ಶ್ರೀನಾಥ್ ನಿನ್ನೆ ಲೋಕಾಯುಕ್ತ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸ್ತಾರೆ. ಇವತ್ತು ಹೈಕೋರ್ಟ್ಗೆ ಬೇಲ್ಗಾಗಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಲೋಕಾಯುಕ್ತ ಎಸ್ಪಿ ವಿರುದ್ಧವೇ ಭ್ರಷ್ಟಾಚಾರದ ಆರೋಪ ಕೇಳಿಬಂದಿದೆ. ಶ್ರೀನಾಥ್ ಜೋಶಿ ಅವ್ರಿಗೀಗ ಢವಢವ ಶುರುವಾಗಿದೆ. ನಿರೀಕ್ಷಣಾ ಜಾಮೀನಿಗಾಗಿ ಅಲೆದಾಡ್ತಿದ್ದಾರೆ. ನಿನ್ನೆ ಲೋಕಾಯುಕ್ತ ಕೋರ್ಟ್ಗೆ ಅರ್ಜಿ ಹಾಕಿದ್ರು. ಇವತ್ತು ಹೈಕೋರ್ಟ್ಗೆ ಬೇಲ್ಗಾಗಿ ಅರ್ಜಿ ಹಾಕಿದ್ದಾರೆ. ವಿಚಾರಣೆ ನಡೆಸಿದಂತಹ ಕೋರ್ಟ್ ಆಕ್ಷೇಪಣೆಗೆ ಸೂಚನೆ ಕೊಟ್ಟಿದೆ. ಆಕ್ಷೇಪಣೆ ಸಲ್ಲಿಸಲು ಲೋಕ ಎಸ್ಪಿಪಿಗೆ ನಿರ್ದೇಶನವನ್ನ ನೀಡಿದೆ. ವಿಚಾರಣೆ ನಾಳೆಗೆ ಮುಂದೂಡಿದೆ ಕೋರ್ಟ್. ಆಕ್ಷೇಪಣೆ ಸಲ್ಲಿಸೋದಿಕ್ಕೆ ಒಂದು ಕಡೆ ಸೂಚನೆ ಕೊಟ್ಟು ವಿಚಾರಣೆಯನ್ನ ನಾಳೆಗೆ ಮುಂದೂಡಲಾಗಿದೆ. ವಿಚಾರಣೆಗೆ ಬರಬೇಕು ಅಂತ ಸೂಚಿಸಿದ್ದಂತಹ ಲೋಕಾಯುಕ್ತ ಶ್ರೀನಾಥ್ ಜೋಶಿಗೆ ನಿರ್ದೇಶನ ನೀಡಿದ್ದಂತಹ ಲೋಕ ವಿಚಾರಣೆಗೆ ಗೈರಾಗಿ ತಲೆಮರೆಸಿಕೊಂಡಿರುವಂತಹ ಶ್ರೀನಾಥ್ ನಿರೀಕ್ಷಣಾ ಜಾಮೀನಿಗಾಗಿ ಅರ್ಜಿ ಹಾಕಿದ್ದಾರೆ. ಲೋಕಾಯುಕ್ತ ಹೆಸರಿನಲ್ಲಿ ಹಣ ವಸೂಲಿ ಮಾಡಿದಂತಹ ಪ್ರಕರಣ ಇದು. ಕೇಸ ತಡೆ ಕೋರಿ ಹೈಕೋರ್ಟ್ಗೆ ನಿಂಗಪ್ಪ ಅರ್ಜಿ ಹಾಕಿದ್ದಾರೆ. ಆರೋಪಿ ನಿಂಗಪ್ಪ ಕೇಸ್ನಲ್ಲಿ ಹೈಕೋರ್ಟ್ ತಡೆ ನೀಡಿದೆ. ನಿಂಗಪ್ಪ ವಿರುದ್ಧದ ಕೇಸ್ಗೆ ಮಾತ್ರ ತಡೆಯಾಜ್ಞೆ ನೀಡಲಾಗಿದೆ. ತಡೆಯಾಜ್ಞೆ ತೆರವಿಗೆ ಲೋಕ ಎಸ್ಪಿಪಿ ಮನವಿಯನ್ನ ಮಾಡಿದ್ದಾರೆ. ಸೂಕ್ತ ಅರ್ಜಿ ಸಲ್ಲಿಸಬೇಕು ಅಂತಲೂ ಕೂಡ ಹೈಕೋರ್ಟ್ ಸೂಚನೆ ಕೊಟ್ಟಿದೆ. ಶ್ರೀನಾಥ್ ಜೋಶಿ ಭ್ರಷ್ಟಾಚಾರಕ್ಕೆ ನಿಂಗಪ್ಪ ಕೂಡ ಸಾಥ್ ನೀಡಿದ್ರ? ಎಸ್, ಅಂತಹ ಆರೋಪ. ಈಗಾಗಲೇ ನಿಂಗಪ್ಪ ಜೈಲಿನಲ್ಲಿದ್ದಾರೆ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಏನಿದು ಲೋಕಾಯುಕ್ತ ಎಸ್ ಪಿ ವಿರುದ್ಧವೇ ಭ್ರಷ್ಟಾಚಾರ ಆರೋಪ ಕೇಳಿಬಂದಂಥದ್ದು, ಮತ್ತೊಂದು ಕಡೆ ಕಾನ್ಸ್ಟೇಬಲ್ ನಿಂಗಪ್ಪ ಕೂಡ ಜೈಲಿನಲ್ಲಿದ್ದಾರೆ. ಸೊ ಇವರಿಬ್ಬರ ಒಂದು ಸಾಥ್ ಈ ಪ್ರಕರಣದಲ್ಲಿ ಕಂಡು ಬರ್ತಾ ಇದೆಯಾ? ನಿಂಗಪ್ಪ ವಿರುದ್ಧ ಕೇಳಿ ಬರ್ತಾ ಇರುವಂತಹ ಆರೋಪ ಏನು? ಈಗ ಶ್ರೀನಾಥ್ ಜೋಶಿಗೆ ಆ ಬೇಲ್ ಅರ್ಜಿ ಸಲ್ಲಿಕೆ ಆಗಿದೆ ನಿಜ, ಬೇಲ್ ಸಿಗುವಂತಹ ಚಾನ್ಸಸ್ ಎಷ್ಟಿದೆ?
ಲೋಕಾಯುಕ್ತ ಸಂಸ್ಥೆಯ ಹೆಸರು ಹೇಳಿಕೊಂಡು ಹಣವನ್ನ ವಸೂಲಿ ಮಾಡಿದ್ರೆ ಅಂತ ಪ್ರಮುಖವಾದಂತ ಆರೋಪ ಇರುವಂತದ್ದು. ಒಬ್ಬ ಅಮಾನತಾದಂತ ಕಾನ್ಸ್ಟೇಬಲ್ ನಿಂಗಪ್ಪ ಸಾವಂತರಿದ್ದಾನೆ. ಆತ ಹಲವು ಅಧಿಕಾರಿಗಳು ಅಂದ್ರೆ ಅದರಲ್ಲಿ ಅಬಕಾರಿ ಇಲಾಖೆ ಅಧಿಕಾರಿಗಳಿಂದ ಲಕ್ಷ ಲಕ್ಷ ಹಣವನ್ನ ವಸೂಲಿ ಮಾಡಿದ್ದ ಅನ್ನುವಂಥದ್ದು ತಮ್ಮ ವಿರುದ್ಧ ಆರೋಪಗಳಿದೆ, ದೂರುಗಳಿದೆ. ನಿಮ್ಮ ಮೇಲೆ ದಾಳಿಯನ್ನ ಮಾಡಬಾರ್ದು ಅಂದ್ರೆ ಹಣವನ್ನ ಕೊಡಬೇಕು ಅಂತೇಳಿ ವಸೂಲಿ ಮಾಡಿದ್ದ ಅನ್ನುವಂತಹದ್ದು ಲೋಕಾಯುಕ್ತ ಪೊಲೀಸರ ತನಿಖೆಯಲ್ಲಿ ಈವರೆಗೆ ದೃಢ ಆಗಿರುವಂತದ್ದು. ಆ ನಿಟ್ಟಿನಲ್ಲಿ ಆತನನ್ನ ಅರೆಸ್ಟ್ ಮಾಡಿ ಕಸ್ಟಡಿಗೆ ತೆಗೆದುಕೊಂಡು ಆತನ ವಿಚಾರಣೆಗೊಳಪಡಿಸಿ ಸೋಮವಾರಷ್ಟೇ ನ್ಯಾಯಾಂಗ ಬಂಧನಕ್ಕೆ ನೀಡಲಾಗಿತ್ತು. ಸೊ ಈ ಸಂದರ್ಭದಲ್ಲಿ ನಿಂಗಪ್ಪ ಸಾವಂತನೇ ಹೈಕೋರ್ಟ್ಗೆ ಒಂದು ಅರ್ಜಿ ಸಲ್ಲಿಸುವ ಮೂಲಕ ತನ್ನ ವಿರುದ್ಧದ ಪ್ರಕರಣಕ್ಕೆ ತಡೆಯನ್ನು ಕೊಡಬೇಕು ಅಂತೇಳಿ ಮನವಿಯನ್ನು ಮಾಡಿಕೊಂಡಿದ್ದ. ನಿನ್ನೆ ಹೈಕೋರ್ಟ್ ನಿಂಗಪ್ಪ ವಿರುದ್ಧದ ತನಿಖೆಗೆ ಮಾತ್ರ ತಡೆಯಾಜ್ಞೆಯನ್ನ ನೀಡಿತ್ತು. ಮತ್ತೆ ಈ ಒಂದು ತನಿಖೆಯನ್ನ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ಇದರಲ್ಲಿ ಶ್ರೀನಾಥ್ ಜೋಶಿ ಎಸ್ ಪಿ ಅವರು ನೇರವಾಗಿ ಭಾಗಿಯಾಗಿದ್ದಾರೆ ಅನ್ನೋದಕ್ಕೆ ಸಾಕಷ್ಟು ಸಾಕ್ಷ್ಯಗಳು ಲೋಕಾಯುಕ್ತ ಅಧಿಕಾರಿಗಳಿಗೆ, ಲೋಕಾಯುಕ್ತ ಪೊಲೀಸರಿಗೆ ಲಭ್ಯ ಆಗಿತ್ತು. ಆ ಒಂದು ಹಿನ್ನೆಲೆಯಲ್ಲಿ ಸೋಮವಾರ ಜೋಶಿ ಅವರ ಮನೆಗೆ ದಾಳಿಯನ್ನ ಮಾಡಿ ಆ ಮೂಲಕ ಒಂದು ನೋಟಿಸ್ ಅನ್ನ ಜಾರಿ ಮಾಡಿ ತಕ್ಷಣಕ್ಕೆ ವಿಚಾರಣೆಗೆ ಹಾಜರಾಗಬೇಕು ಅಂತೇಳಿ ಒಂದು ಸೂಚನೆ ಕೂಡ ಕೊಟ್ಟು ಬಂದಿರ್ತಾರೆ. ತಕ್ಷಣಕ್ಕೆ ಬರಬೇಕು ಅಂತೇಳಿ ಸೋಮವಾರ ತಾನೆಲ್ಲ ಧಾರವಾಡದಲ್ಲಿ ಒಂದು ಪೂಜೆ ಒಂದರಲ್ಲಿ ಭಾಗಿಯಾಗಿದ್ದೇನೆ, ಬರ್ತೇನೆ ತಕ್ಷಣಕ್ಕೆ ಅಂತೇಳಿ ಸೂಚನೆ ಕೊಟ್ಟಿರ್ತಾರೆ. ಆದ್ರೆ ನಿನ್ನೆ ಬರ್ಬೇಕಾಗಿತ್ತು, ನಿನ್ನೆ ಕೂಡ ವಿಚಾರಣೆಗೆ ಹಾಜರಾಗಿಲ್ಲ, ಇವತ್ತು ಕೂಡ ವಿಚಾರಣೆಗೆ ಹಾಜರಾಗಿಲ್ಲ. ಆದ್ರೆ ಈ ಮಧ್ಯೆ ಲೋಕಾಯುಕ್ತ ವಿಶೇಷ ನ್ಯಾಯಾಲಯದ ಮುಂದೆ ನಿರೀಕ್ಷಣಾ ಜಾಮೀನು ಕೋರಿ ಅರ್ಜಿಯನ್ನು ಸಲ್ಲಿಸಿರುವಂತದ್ದು. ನಿನ್ನೆ ವಿಚಾರಣೆಗೆ ಬಂದಂತ ಸಂದರ್ಭದಲ್ಲಿ ಲೋಕಾಯುಕ್ತ ಎಸ್ ಪಿ ಪಿಗೆ ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಸೂಚನೆಯನ್ನು ಕೊಟ್ಟು ನಾಳೆಗೆ ವಿಚಾರಣೆ ಮುಂದೂಡಿರುವಂತದ್ದು. ಆದ್ರೆ ಈ ಮಧ್ಯೆ ಇವತ್ತು ಹೈಕೋರ್ಟ್ಗೆ ಒಂದು ಮತ್ತೊಂದು ಅರ್ಜಿಯನ್ನು ಸಲ್ಲಿಸಿರುವಂತದ್ದು. ಸಂವಿಧಾನದ ಅನುಚ್ಛೇದ ಇನ್ನೂರ ಇಪ್ಪತ್ತಾರು ಇನ್ನೂರ ಇಪ್ಪತ್ತ ಏಳರ ಅಡಿ ಒಂದು ಲೀಗಲ್ ಪ್ರೊಟೆಕ್ಷನ್ ಅನ್ನ ಕೋರಿ ಅರ್ಜಿಯನ್ನ ಸಲ್ಲಿಕೆ ಮಾಡಿರುವಂತದ್ದು. ಅಂದ್ರೆ ಇದರಲ್ಲಿ ಲೋಕಾಯುಕ್ತ ಪೊಲೀಸರು ತನ್ನ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳಬಹುದು ಅನ್ನುವಂತ ಒಂದು ನಿರೀಕ್ಷೆಯಲ್ಲಿ, ಯಾಕೆಂದ್ರೆ ಮನೆ ಮೇಲೆ ರೇಡ್ ಆಯ್ತು, ನೋಟಿಸ್ ಅನ್ನ ಕೊಟ್ಟಿದ್ದಾರೆ, ಮತ್ತೆ ನಿಂಗಪ್ಪ ಏನು ತನ್ನ ವಿರುದ್ಧ ಹೇಳಿದಾನೆ ಅನ್ನುವಂಥದ್ದು ಶ್ರೀನಾಥ್ ಜೋಶಿ ಅವರಿಗೆ ಸ್ಪಷ್ಟವಾಗಿ ಗೊತ್ತಿದೆ. ಹಾಗಾಗಿ ತನ್ನ ನಾನು ಕೂಡ ಈ ಒಂದು ಪ್ರಕರಣದಲ್ಲಿ ಅರೆಸ್ಟ್ ಆಗ್ತೇನೆ ಅನ್ನುವಂತ ಒಂದು ಭಯ ಎದುರಾದಂತೆ ಕಾಣ್ತಾ ಇರುವಂತದ್ದು. ಆ ನಿಟ್ಟಿನಲ್ಲಿ ಒಂದ್ ಕಡೆ ನಿರೀಕ್ಷಣಾ ಜಾಮೀನನ್ನ ಕೊಡಿ ಅಂತೇಳಿ ಲೋಕಾಯುಕ್ತ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸ್ತಾರೆ, ಮತ್ತೊಂದ್ ಕಡೆ ರಿಟ್ ಪಿಟಿಷನ್ ಅನ್ನ ಹೈಕೋರ್ಟ್ಗೆ ಹಾಕುವ ಮೂಲಕ ಲೀಗಲ್ ಪ್ರೊಟೆಕ್ಷನ್ ಅನ್ನ ಕೇಳ್ತಾರೆ. ಸೊ ಈ ಮೂಲಕ ನೋಡ್ತಾ ಹೋದ್ರೆ ಈ ಒಂದು ಪ್ರಕರಣದಲ್ಲಿ ಶ್ರೀನಾಥ್ ಜೋಶಿ ಅವರಿಗೆ ಒಂದ್ ರೀತಿ ಬಂಧನದ ಭಯ ಕಾಡ್ತಾ ಇದೆ.
Yes,
ಸೊ ಒಂದ್ ವೇಳೆ ಏನಾದ್ರೂ ನಾನು ಯಾವುದೇ ಲೀಗಲ್ ಪ್ರೊಟೆಕ್ಷನ್ ಅನ್ನು ತೆಗೆದುಕೊಳ್ಳದೆ ಅಂದ್ರೆ ಅಥವಾ ಬಂಧನ ಮಾಡಬೇಡಿ ಅಂತ ಹೈಕೋರ್ಟ್ನ ಆದೇಶ ಆಗ್ಲಿ ಅಥವಾ ಲೋಕಾಯುಕ್ತ ಕೋರ್ಟ್ನಿಂದ ನಿರೀಕ್ಷಣಾ ಜಾಮೀನನ್ನು ಪಡೆದುಕೊಳ್ಳದೆ ಲೋಕಾಯುಕ್ತ ಪೊಲೀಸರ ಮುಂದೆ ವಿಚಾರಣೆಗೆ ಹಾಜರಾಗಿದ್ದೆ ಅದರಲ್ಲಿ ತಾನು ಅರೆಸ್ಟ್ ಆಗಬಹುದು ಅನ್ನುವಂತ ಒಂದು ಭಯದಿಂದಾಗಿ ವಿಚಾರಣೆಗೆ ಕೂಡ ಹಾಜರಾಗ್ತಾ ಇಲ್ಲ, ಪೊಲೀಸರ ಕಾಂಟ್ಯಾಕ್ಟ್ಗೆ ಅವರು ಸಿಗ್ತಾ ಇಲ್ಲ. ಸೊ ವಿಚಾರಣೆಗೆ ಇವತ್ತು ಬರಬಹುದು ಅನ್ನುವಂತ ನಿರೀಕ್ಷೆ ಇವತ್ತು ಇತ್ತು, ನಿನ್ನೆಯೂ ಬರ್ಬೋದು ಅನ್ನೋ ನಿರೀಕ್ಷೆ ತನಿಖಾಧಿಕಾರಿಗೆ ಇತ್ತು. ಆದ್ರೆ ಈ ವಿಚಾರಣೆಗೆ ಈವರೆಗೂ ಕೂಡ ಬಂದಿಲ್ಲ.
right,
ಆದ್ರೆ ಮತ್ತೊಂದ್ ಕಡೆ ಲೋಕಾಯುಕ್ತ ಕೋರ್ಟ್ಗಾಗ್ಲಿ ಹೈಕೋರ್ಟ್ಗಾಗ್ಲಿ ನಾವು ಸೂಕ್ತವಾದಂತಹ ಒಂದು ಆಕ್ಷೇಪಣೆ ಸಲ್ಲಿಸಿ ಅವ್ರಿಗೆ ಯಾವುದೇ ಲೀಗಲ್ ಪ್ರೊಟೆಕ್ಷನ್ ಸಿಗದಂತೆ ನಾವು ನೋಡ್ಕೊಳ್ತೇವೆ ಅನ್ನುವಂತ ಒಂದು ವಿಶ್ವಾಸದಲ್ಲಿ ಲೋಕಾಯುಕ್ತ ಪೊಲೀಸರು ಇರುವಂತಹದ್ದು. ವೀಣಾ.
Thank you Ramesh ತಮ್ಮ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.